ಬಿಎಲ್ ಸಂತೋಷ್ ವಿರುದ್ಧ ಅವಹೇಳನಕಾರಿ ಹೇಳಿಕೆ ಆರೋಪಕ್ಕೆ ಸಂಬಂಧಪಟ್ಟಂತೆ ಮಹೇಶ್ ಶೆಟ್ಟಿ ತಿಮರೋಡಿಯನ್ನ ಪೊಲೀಸ್ ಠಾಣೆಗೆ ಕರ್ಕೊಂಡು ಬಂದಿದ್ದಾರೆ ಪೊಲೀಸರು. ಬ್ರಹ್ಮಾವರ ಪೊಲೀಸ್ ಠಾಣೆಗೆ ಕರ್ಕೊಂಡು ಬಂದಿದ್ದಾರೆ ಉಡುಪಿಯ ಪೊಲೀಸರು. ಕೆಲವೇ ಕ್ಷಣಗಳಲ್ಲಿ ವಿಚಾರಣೆಗೆ ಕೂಡ ಒಳಪಡಿಸ್ತಾ ಇದ್ದಾರೆ ಪೊಲೀಸರು ಹೇಳಿಕೆಗಳಿಗೆ ಸಂಬಂಧಪಟ್ಟಂತೆ. ಈ ವಿಚಾರಣೆ ಎಲ್ಲ ಆದ ಮೇಲೆ ವಶಕ್ಕೆ ಈಗೇನು ಪಡ್ಕೊಂಡಿದ್ದಾರೆ, ಆ ನಂತರ ಬಂಧನ ಅಂತ ಕೂಡ ತೋರಿಸಬಹುದಾಗತ್ತೆ, ಅರೆಸ್ಟ್ ಕೂಡ ಮಾಡ್ತಾ ಇದ್ದೀವಿ ಅಂತ ಹೇಳಬಹುದಾಗತ್ತೆ ಬ್ರಹ್ಮಾವರ ಪೊಲೀಸ್ ಠಾಣೆಯ ಪೊಲೀಸರು. ವಿಚಾರಣೆ ಆದ ಮೇಲೆ ತಿಮರೋಡಿ ಬಂಧನ ಆಗಬಹುದು ಅಂತ ಹೇಳಲಾಗ್ತಾ ಇದೆ. ಎಎಸ್ಪಿ ಸುಧಾಕರ್ ನಾಯಕ್ ನೇತೃತ್ವದಲ್ಲಿ ವಿಚಾರಣೆ ಆಗ್ತಾ ಇದೆ. ಉಜಿರೆ ನಿವಾಸದಲ್ಲಿಯೇ ವಶಕ್ಕೆ ಪಡ್ಕೊಂಡು ಕರ್ಕೊಂಡು ಬಂದಿದ್ದಾರೆ ಪೊಲೀಸರು. ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ಉಜಿರೆ ಖಾಸಗಿ ಕಾರಲ್ಲೇ ತಿಮರೋಡಿಯನ್ನು ಠಾಣೆಗೆ ಕರ್ಕೊಂಡು ಬಂದಿದ್ದಾರೆ ಪೊಲೀಸರು. ಬ್ರಹ್ಮಾವರ ಠಾಣೆಗೆ ಮಹೇಶ್ ಶೆಟ್ಟಿ ತಿಮರೋಡಿ ಬಂದಿರೋದು. ಠಾಣೆಗೆ ತಿಮರೋಡಿಯನ್ನ ಪೊಲೀಸರು ಕರ್ಕೊಂಡು ಬಂದಿದ್ದಾರೆ. ಠಾಣೆ ಬಳಿಯಲ್ಲಿ ಸಾಕಷ್ಟು ಜನ ಅಲ್ಲಿ ಬೆಂಬಲಿಗರು, ಅಲ್ಲಿ ಅವ್ರ ಕಡೆಯವರು ಜಮಾಯಿಸ್ತಾ ಇದ್ದಾರೆ. ಠಾಣೆ ಒಳಗಡೆ ಹೋಗೋದಕ್ಕೆ ತಿಮರೋಡಿ ಬೆಂಬಲಿಗರು ಟ್ರೈ ಮಾಡ್ತಾ ಇದ್ದಾರೆ ಕೂಡ. ಠಾಣೆ ಒಳಗಡೆ ನಾವು ಬರ್ತೀವಿ ಅಂತೇಳಿ ಹಾಗೆಲ್ಲ ಬರೋಕ್ಕಾಗಲ್ಲ. ಹಾಗೆಲ್ಲ ಬರೋದಾದರೆ ಪ್ರತಿಯೊಬ್ಬ ವ್ಯಕ್ತಿಯನ್ನ ವಶಕ್ಕೆ ತೆಗೆದುಕೊಂಡಾಗಲೂ ಅರೆಸ್ಟ್ ಮಾಡಿದಾಗಲೂ ಕೂಡ ಸಾಕಷ್ಟು ಜನ ಬರಬಹುದಲ್ವಾ? ಎಲ್ಲ ನುಗ್ಗಿಬಿಟ್ರೆ ಕತೆ ಏನು, ಠಾಣೆ ಕತೆ ಏನು? ಹಾಗಾದರೆ ಹಾಗೆಲ್ಲ ಬರೋಕ್ಕಾಗಲ್ಲ. ಹಾಗೆ ಇರಲಿ, ಬ್ರಹ್ಮಾವರ ಠಾಣೆ ಮುಂಭಾಗನೇ ತಡೆದಿದ್ದಾರೆ ಪೊಲೀಸರು ಇವರೆಲ್ಲರನ್ನೂ ಕೂಡ. ಪೊಲೀಸರ ಜೊತೆಗೆ ಬೆಂಬಲಿಗರು ವಾಗ್ವಾದವನ್ನು ಕೂಡ ಮಾಡಿದ್ದಾರೆ.
ಕಾರಣ ಆಗ್ತದೆ. ನನ್ನ ಜೀವಕ್ಕೆ ಏನಾದ್ರೂ ಆದ್ರೆ ರಾಜ್ಯ ಸರ್ಕಾರ ಕಾರಣ ಆಗ್ತದೆ, ರಾಜ್ಯ ಸರ್ಕಾರ ಕಾರಣ ಆಗ್ತದೆ, ಇಡೀ ಬಿಜೆಪಿಯವರು ಕಾರಣ ಆಗ್ತಾರೆ. ರಾಜ್ಯ ಸರ್ಕಾರವೇ ಕಾರಣ ಆಗ್ತದೆ, ರಾಜ್ಯ ಸರ್ಕಾರವೇ ಕಾರಣ ಆಗ್ತದೆ. ನನ್ನ ಜೀವಕ್ಕೆ ಏನಾದ್ರು.